ಕೀಲಿಕೈ ಇಲ್ಲದೆ ಬೀಗಗಳನ್ನು ಎಂದಿಗೂ ತಯಾರಿಸಲಾಗುವುದಿಲ್ಲ. ಅಂತೆಯೇ ದೇವರು ಎಂದಿಗೂ ಪರಿಹಾರವಿಲ್ಲದೆ ಸಮಸ್ಯೆಗಳನ್ನು ನೀಡುವುದಿಲ್ಲ. ಅವುಗಳು ಪರಿಹಾರವಾಗಲು ನಾವು ತಾಳ್ಮೆಯನ್ನು ಹೊಂದಿರಬೇಕು. ಅಂತರಂಗದ ಮಾತುಗಳನ್ನು ಕೇಳುವ ರೂಢಿ ಇಟ್ಟುಕೊಂಡವ ಹೊರಗಿನವರ ಕಿರಿಕಿರಿಯಿಂದ ತಲೆ ಕೆಡಿಸಿಕೊಳ್ಳಲಾರ. ದುಡ್ಡು ಮಾತ್ರ ನಕಲಿ ಅನ್ಕೊಂಡಿದ್ದೆ, ಆದರೆ ದುಡ್ಡು ಮಾತ್ರ ಅಲ್ಲ ಗುರು, ಈ ಪ್ರಪಂಚದಲ್ಲಿ ಸ್ನೇಹ, ಪ್ರೀತಿ, ಭಾವನೆಗಳು ಕೂಡ ನಕಲಿನೇ. ಯಾವುದೇ ಸಂಬಂಧದಲ್ಲಿ ಮನಸ್ತಾಪ ಬಂದಾಗ ಒಂದು ಕ್ಷಮೆ ಕೇಳಬೇಕು, ಇಲ್ಲ ಮನಸಾರೆ ಕ್ಷಮಿಸಬೇಕು ಅಷ್ಟೇ. ಇನ್ನೊಬ್ಬರ ಯೋಗ್ಯತೆಯ ಬಗ್ಗೆ ಬೆರಳು ತೋರಿಸಿ ಮಾತನಾಡುವ ಮೊದಲು ಯೋಚನೆ ಮಾಡಿ. ಒಂದು ಬೆರಳು ಅವರನ್ನು ತೋರಿಸಿದರೆ ಉಳಿದ ಮೂರು ಬೆರಳುಗಳು ನಿಮ್ಮ ಯೋಗ್ಯತೆಯನ್ನು ತೋರಿಸುತ್ತವೆ. ಸ್ವಂತ ಬುದ್ಧಿಯಿಲ್ಲದ ಮೂರ್ಖರು ಮಾತ್ರ ಮತ್ತೊಬ್ಬರ ಮಾತನ್ನು ಕೇಳಿ ಒಬ್ಬರ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಸ್ಮಶಾನದಲ್ಲಿ ಬಿದ್ದ ಬೂದಿಯನ್ನು ನೋಡಿ ಮನಸ್ಸು ಮೆಲ್ಲನೆ ನುಡಿಯಿತು, ಬರೀ ಬೂದಿಯಾಗಲು ಮನುಷ್ಯ ಜೀವನಪೂರ್ತಿ ಬೇರೆಯವರನ್ನು ನೋಡಿ ಉರಿಯುತ್ತಾನೆ ಎಂದು. ಶಾಸ್ತ್ರದಲ್ಲಿ ದೋಷವಿದ್ದರೆ ಹೃದಯದಲ್ಲಿ ತಿದ್ದಬಹುದು. ಹೃದಯದಲ್ಲಿ ದೋಷವಿದ್ದರೆ ಶಾಸ್ತ್ರ ಏನು ಮಾಡುವುದು? ನಮ್ಮ ವ್ಯಕ್ತಿತ್ವ, ಗುಣ ಹೇಗಿರಬೇಕೆಂದರೆ ಬದುಕಿನ ಪಯಣದಲ್ಲಿ ಒಳ್ಳೆಯವರು ಸಿಕ್ಕರೆ ಅವರಂತೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳೋ ಥರ ಇರಬೇಕು. ಕೆಟ್ಟವರು ಸಿಕ್ಕರೆ ನಮ್ಮ ಒಳ್ಳೆಯತನ ಕಂಡು ಅವರೇ ಬದಲಾಗುವ ಥರ ಇರಬೇಕು. ಆ ದೇವರು ನಮಗೆ ಕೊಟ್ಟು ನೋಡುತ್ತಾನೆ, ಕಿತ್ತುಕೊಂಡು ನೋಡುತ್ತಾನೆ, ಅರಿತು ಬಾಳಲೆಂದು ಬೀಳಿಸಿಯೂ ನೋಡುತ್ತಾನೆ, ಗೊತ್ತಿಲ್ಲದ ರೀತಿ ಮತ್ತೆ ಕೈ ಹಿಡಿದು ಎತ್ತಿಯೂ ನೋಡುತ್ತಾನೆ. ಅದನ್ನು ಅರಿತವರಿಗೆ ಇಲ್ಲೇ ಸ್ವರ್ಗ, ಅದನ್ನು ಅರಿಯದವರಿಗೆ ಇಲ್ಲೇ ನರಕ. ಮನಸ್ಸಿನ ಸಂತೃಪ್ತಿಗೋಸ್ಕರವಾದರೂ ಒಳ್ಳೆಯ ಕೆಲಸ ಮಾಡುತ್ತಿರಬೇಕು. ಜನರು ಅದನ್ನು ಗುರುತಿಸುತ್ತಾರೋ ಇಲ್ಲವೋ ಎಂಬುದರ ಕಡೆ ಗಮನ ಕೊಡಬಾರದು. ಏಕೆಂದರೆ ಜನ ದೇವರಲ್ಲೂ ಸಹ ದೋಷವನ್ನೇ ಹುಡುಕುತ್ತಾರೆ. ಧನವಂತನು ಸಮುದ್ರ ಇದ್ದಂತೆ, ಒಬ್ಬರ ದಾಹವನ್ನು ಕೂಡ ತೀರಿಸುವುದಿಲ್ಲ. ಗುಣವಂತನು ಬಾವಿ ಇದ್ದಂತೆ, ಊರಿನಲ್ಲಿ ಎಲ್ಲರ ದಾಹವನ್ನೂ ತೀರಿಸುತ್ತಾನೆ. ಮತ್ತೊಬ್ಬರ ಬದುಕಿನಲ್ಲಿ ಒಂದು ಒಳ್ಳೆಯ ನೆನಪಾಗಿ ಉಳಿಯುವುದು ಕೂಡ ಬದುಕಿನ ಶ್ರೇಷ್ಠ ಸಾಧನೆಯಲ್ಲಿ ಒಂದು.
ಬೇರೆಯವರ ಮೇಲಿನ ಅವಲಂಬನೆಯೇ ದೌರ್ಬಲ್ಯ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಅದೇ ಶಕ್ತಿ. ಎಲ್ಲಿ ಅತಿಯಾಗಿ ನಂಬಿಕೆ ಇಟ್ಟಿರ್ತೀವೋ ಅಲ್ಲೇ ಹೆಚ್ಚಾಗಿ ಮೋಸ ಹೋಗ್ತೀವಿ. ಅವರು ಮನೆಯವರಾದರೂ ಅಷ್ಟೇ, ಹೊರಗಿನವರಾದರೂ ಅಷ್ಟೇ. ಆಯ್ಕೆಗೆ ಅವಕಾಶವಿದ್ದಾಗ ಉತ್ತಮವಾದುದನ್ನೇ ಆಯ್ಕೆ ಮಾಡಿಕೊಳ್ಳಬೇಕು. ಅಕಸ್ಮಾತ್ ಅವಕಾಶವಿಲ್ಲದಿದ್ದಾಗ ಮಾಡುವ ಕೆಲಸವನ್ನೇ ಉತ್ತಮವಾಗುವಂತೆ ನೋಡಿಕೊಳ್ಳಬೇಕು. ಇದೇ ಯಶಸ್ವಿ.